ಯಾಕಂದರೆ ಅಂಥ ಎಲ್ಲ ಹೋರಾಟಗಾರರು ರವಿ ಕಿರಣ್ ಅವರು ರಾಜು ಪವಾರ್ ಅವರು ಸುಬೇದಾರ್ ಅವರು ವಿಶೇಷವಾಗಿ ನಾನು ಇರುವ ಅಧಿಕಾರಿಗಳಿಗೂ ಕೃತಜ್ಞತೆ ಸಲ್ಲಿಸ್ಬೇಕು ಅಕಸ್ಮಾತ್ ಈ ಜಿಲ್ಲಾ ಎಸ್ ಪಿ ಮತ್ತು ಜಿಲ್ಲಾ ಡಿ ಸಿ ಅವರು ಇರದೇ ಇದ್ದರೆ ನಾನು ನಿಮಗೆ ವೇದಿಕೆನೇ ಮುಟ್ತಿದ್ದಿಲ್ಲ ಅವರಿಬ್ಬರೂ ಬಹಳ ನನಗೆ ಹೇಳಿದ್ರು ನೀವು ಅಲ್ಲಿ ಹೋಗ್ತಕ್ಕದ್ದಲ್ಲ ಅಂತ ಹೇಳಿ ಅಂತ ನಾನು ಅವ್ರಿಗೆ ಬೆಟ್ಟ ಹಾಕಿ ಬಂದಿದ್ರಿ ನೀವು ಅಲ್ಲಿ ಬಿಡದಿದ್ರೆ ನಾ ಅಲ್ಲಿ ಹೋಗ್ಲಾ ಅರ್ಧ ಹೋಗುವುದೇ ಇಲ್ಲ ನೀವೇನ್ ಮಾಡ್ತೀನಿ ಮಾಡ್ರೆ ಅವ್ರಿಗೂ ಚಿಂತೆ ಆಯ್ತು ಯಾಕಂದ್ರೆ ನೀವಷ್ಟು ಆರಾವೇಶದಲ್ಲಿದ್ರೆ ಅವತ್ತು ಇದು ಸ್ವಾಭಾವಿಕ ಯಾಕಂತಂದ್ರೆ ಈ ದೇಶಕ್ಕೆ ಅನ್ನ ಹಾಕ್ತಕ್ಕಂತ ರೈತನ ತಾಳ್ಮೆಯನ್ನು ನಾವು ಎಂದೂ ಪರಿಶೀಲನೆ ಮಾಡಬಾರ್ದು ದೇಶ ಒಂದ್ ಕಾಲದಲ್ಲಿ ಕೋಟಿ ಜನ ಇದ್ವಿ ನಾವು ಸ್ವಾತಂತ್ರ್ಯ ಸಿಕ್ಕ ಎರಡು ಹೊತ್ತಿನ ಅನ್ನ ನಮಗ್ ಹಾಕ್ಲಿಕ್ಕೆ ಆಗ್ತಿದಿಲ್ಲ ಯಾಕಂದ್ರೆ ನಾವು ಮೆಕ್ಸಿಕನ್ ಗೋಧಿ ತರಿಸ್ತಿಂತೀವಿ ತಿಂತೀವಿ ದೋತ್ರ ಹಂಗಿ ನಾವು ಬೇರೆ ರಾಜ್ಯದಿಂದ ತರಿಸ್ತಿದ್ವಿ ಉಳ್ಳು ಎಣ್ಣೆ ಮುಂಬಾಯಿ ಎಣ್ಣೆ ಅಂತಿರಲ್ಲ ಅದು ಬೇರೆ ರಾಷ್ಟ್ರದಿಂದ ಇವತ್ತು ತರಿಸ್ತೀವಿ ಪೆಟ್ರೋಲು ತರಿಸ್ತೀವಿ ಅದನ್ನು ತರಿಸ್ತೀವಿ ಆದ್ರೆ ಅವತ್ತು ಒಬ್ಬ ನಾಯಕ ದಿವಂಗತಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರಿಗೆ ನಿಜವಾಗ್ಲೂ ಜೈ ಜವಾನ್ ಜೈ ಕಿಸಾನ್ ಅಂದಂತ ಮಹಾತ್ಮ ಯಾರಾದ್ರೂ ಇದ್ರೆ ಅದು ಲಾಲ್ ಬಹುದ್ದೂರ್ ಶಾಸ್ತ್ರಿ ಹೇಳಿ ದೇಶ ಜನ ಒಂದು ಉಪಾಸ ಬೀಳ್ತಾರೆ ನಾನು ಉಪಾಸ ಇಡ್ಬೇಕಂತ ಹೇಳಿ ಪ್ರಯತ್ನ ಮಾಡ್ತು ನಾವು ಎರಡು ಎರಡು ಹೊತ್ತು ಊಟ ಮಾಡ್ಬೇಕಾದ್ರೆ ರೈತ ಬೇಕು ಅಂದ್ರೆ ಅದು ಇವತ್ತು ಸುದೈವ ಅಂದ್ರೆ ಮೂವತ್ತೈದು ಕೋಟಿ ಅಲ್ಲ ಈ ದೇಶದ ನೂರ ನಲ್ವತ್ತು ಕೋಟಿ ಜನರಿಗೆ ಎರಡು ತಿಂಗಳು ಕುಂಡ್ರ ಶ ಅನ್ನ ಶಕ್ತಿ ಯಾರೇ ಅದು ರೈತರಿಗೆ ಮಾತ್ರ

ಇವತ್ತು ಕೇಂದ್ರ ಸರ್ಕಾರ ಮಾಡಬೇಕಾಗಿರ್ತಕ್ಕಂಥ ಕೆಲಸ ರಾಜ್ಯ ಸರ್ಕಾರ ಮಾಡಬೇಕಾಗಿರ್ತಕ್ಕಂಥ ಕೆಲಸದ ಒಂದು ವಿಚಾರವನ್ನು ತಾವು ಪ್ರಸ್ತಾಪ ಮಾಡಿದ್ದೆ ಆ ವಿಚಾರಗಳನ್ನು ಪ್ರಮುಖ ಶಾಂತಕುಮಾರ್ ಅವರು ಅನೇಕ ಬಾರಿ ಕಿರಿಯಲ್ಲಿ ಮಾತನಾಡಿದ ಇವತ್ತು ಅವ್ರಿಗೂ ಕೂಡ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೀನಿ ಮಲ್ಲಪ್ಪ ಅಂಗಡಿಯವರು ಕನ್ನೂರವರು ಶ್ರೀಶೈಲ್ ಅವರು ಬಹಳ ಜನ ಇನ್ನ ಮೇಲೆ ನಾನು ದಯಮಾಡಿ ಅವ್ರ ಹೆಸರು ತಗೊಳಕಾಗಲ್ಲ ಕ್ಷಮೆ ಅನ್ನೋಕ್ಕೆ ಕೋತಾ ಇರ್ತೀನಿ ಎಲ್ಲರಲ್ಲಿ ಅವ್ರೆಲ್ಲರ ಹೆಸರು ಚುನಾವಣಾ ತಗೊಂಡು ಒಂದೂ ಬಿಟ್ಟಿಲ್ಲ ಏನಾರ ಬಿಟ್ಟಿದ್ರೆ ಅವ್ರು ಮತ್ತೆ ನೆನಪು ಮಾಡಿ ತಗೋತಾರೆ ಹೊರಗಡೆ ನಿಶಿಂತಿ ಮಾಡಿದ ಈ ಹೋರಾಟಕ್ಕೆ ಬಲ ತಿಂತಕ್ಕಂಥ ಇಡೀ ಕರ್ನಾಟಕದ ರೈತರು ನಾನು ಬರೀ ಗುರ್ಲಾಪುರ್ ರೈತ ನೋಡಿ ಬಾಗಲಕುಡದವ್ರು ಬಾಗಿ ಬಾಗಲಿಕೊಡದವ್ರು ನೋಡಿ ಬಿಜಾಪುರದವ್ರ್ರು ಬಿಜಾಪುರದವ್ರು ನೋಡಿ ಗುಲ್ಬರ್ಗಾದವ್ರ ಹೆಚ್ಚು ಗುಲ್ಬರ್ಗಾ ನೋಡಿ ಬೀದರ್ ದವ್ರ ಮುಂದೆ ಬಾರ್ಡ್ರೇ ಮುಗೀತು ನಮ್ದಲ್ಲಿ ನಾವು ಅಲ್ಲಿಗೆ ಮುಗಿತಂತೆ ಕೇಳಿದೀವಿ ಹಿಂಗಿದು ಹಿಂಗ ಶುರು ಆಯ್ತು ಯಾದಗಿರಿ ರಾಯಚೂರ ಮೈಸೂರ ಮಂಡ್ಯ ಮಾಸನ್ನು ಚಾಮರಾಜನಗರ ಉಳಿತು ಅದನ್ನು ಬಂದದ್ದು ಈ ಇವತ್ತು ಯಾವ ಮೂಲೆಯಲ್ಲಿ ಕೂಡ ಬೆಳಗಾವ ಶುರು ಆಗಿದ್ದು ಇಡೀ ರಾಜ್ಯವ್ಯಾಪಿ ಹೋರಾಟಗಾರರು ತನು ಮನ ಧನದಿಂದ ನಿಮಗೆ ಸಹಾಯ ಮಾಡಿದ ಅವ್ರಿಗೆ ನಾನು ಎಷ್ಟೇ ಕೃತಜ್ಞತೆ ಹೇಳಿದ್ರೆ ಕಡಿಮೆ ನಾನು ಹಾಗೆ ಅಂತಿದ್ದೆ ಚುನ್ನಪ್ಪಣ್ಣ ಹುಡುಗ ಊಟ ಕಡಿಮೆ ಆದ್ಮೇಲೆ ತಾನೇ ಬಿಡ್ತಾನೆ ಬಿಡುವತ್ತಿದ್ದೆ ಆದ್ರೆ ಆ ಊಟದ ಪಾತ್ರೆ ಕಡಿಮೆ ಆಗಲಿಲ್ಲ ನಿಮಗೆ ಎಲ್ಲಿಯೋ ಲಕ್ಷ ಗಟ್ಟಲೆ ರೊಟ್ಟಿ ಬಂದು ಅನ್ನ ಬಂತು ಸಾರು ಬಂತು ಊಟ ಬಂತು ಇದು ನಿಜವಾದ ರೈತರ ಹೋರಾಟ ಅಂದರೆ ಅದು ತಪ್ಪಾಗಿ ಇಂಥ ಹೋರಾಟ ಈ ರಾಜ್ಯದಲ್ಲಿ ನನ್ನ ಅಧಿಕಾರದ ಅವಧಿಯಲ್ಲಿ ನೋಡಿದ್ದು ಇದೇ ಮೊದಲು ಇದೇ ಕೊನೆ ಆಗಬಾರ್ದು ಹಿಂಗೆ ಬಂದು ಮತ್ತೆ ಎಲ್ಲರ ಮತ್ತೆ ನಮಗೆ ಎಲ್ಲರೇ ಬಲೂನ್ ಮ್ಯಾಗ ಹವಾ ಊದಿ ಹೊಡಿಬೇಡ್ರಿ ಹಂಗೆ ಮಾಡಬೇಡ್ರಿ ಯಾಕಂದ್ರೆ ನೀವು ನಮ್ಮ ಮ್ಯಾಲೆ ನೀರಿನ ಬಾಟಲಿ ಹೋಗುದ್ರು ನಡೀತದ ನಮ್ಮ ಕಾಲಾಗಿಂದ ನಮಗೆ ಹೊಡುದ್ರೂ ಹುಡುಗರು ನಾವು ಯಾವುದೂ ಕೆಟ್ಟ ಅನಿಸ್ಕೊಳ್ಳೋದಿಲ್ಲ ಅವ್ರ ಎಲ್ಲಾರ್ಗಿನ ದೋ ಜೀವಂತ ಬಿಟ್ರಿ ಇದೇ ಒಂದು ಅನುಪುಣ ಈ ಹೋರಾಟನಾಗ ನಾನು ಹೇಳುತ್ತಲ್ಲ ಒಬ್ಬೊಬ್ಬರು ಹಡೇ ಬರ್ತ್ಡೇ ಬರೆದಿರ್ತದೆ ಒಬ್ಬೊಬ್ಬರ ಕೆಂಥ ಡೇ ಬರ್ದಿರ್ತದೆಲ್ಲ ಬರೀತವು ಆದರೆ ಹೋರಾಟ ನಿಜವಾಗ್ಲೂ ರೈತ ಪರ ಹೋರಾಟ ಇದೆ ಈ ದೇಶದೊಳಗೆ ರೈತ ಬದುಕಿದ್ರೆ ದೇಶ ಬದುಕ್ತದೆ ರೈತ ಬದುಕ್ತ ಇದ್ರೆ ದೇಶ ಬದುಕ್ತದೆ ಈ ತಾನೇ ಎಸ್ ಪಿ ಅವರು ಡಿ ಸಿ ಅವರು ಹೋದ್ರು ಅವರಂತ ಹಿರಿಯ ಒಬ್ಬ ಮಾರ್ಗದರ್ಶಕರು ನನಗಿದೆ ಅವರು ಯಾರಪ್ಪ ಅಂದ್ರೆ ನಮ್ಮ ಅಶೋಕ್ ದಳವಾಯಿ ಸಾಹೇಬ್ರು ಅಗ್ರಿಕಲ್ಚರ್